ಏನು ಸಮಸ್ಯೆ ಇದೆ ಸರ್ ನನ್ನ ಹೆಸರು ಚೆನ್ನಕೇಶ್ವ ಅಂತ ದಲಿತ ಸ್ವಾಭಿಮಾನಿ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಇದ್ದೀನಿ ಇವತ್ತು ನಮಗೆ ಸರ್ಕಾರ ದಲಿತರ ಪರವಾಗಿ ದಲಿತರ ಪರ ಇದೆ ಅಂತ ಹೇಳಿ ಇವತ್ತು ನಮಗೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ ನಾವು ಇವತ್ತು ಏನು ನಮ್ಮ ದಲಿತರವ್ರ ಜಮೀನ ಇವತ್ತು ಅವ್ರ ಜಮೀನ ವಕ್ರ ಆಕ್ರಮಿಸಿ ಅವರ ಜಾಗನ ರಸ್ತೆ ಮಾಡಿ ಅಲ್ಲಿ ಹಾಕಿದಂಥ ಬದನೆಕಾಯಿನ ನಾಶ ಮಾಡಿ ಇವತ್ತು ಕಿಡಿಗೇಡಿಗಳು ಸರ್ಕಾರಿ ಜಾಗನೇ ವಶಪಡಿಸ್ಕೊಂಡು ನಂದು ಅಂತ ಹೇಳಿ ಇವತ್ತು ಮುಚ್ಚಿ ಜಮೀನು ಮಾಡ್ಕೊಂಡು ಕೊಟ್ಟಿದ್ದಾರೆ ಅಂದರೆ ಇವತ್ತು ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು ನಮ್ಮ ಹಳ್ಳಿ ಜನಗಳು ದಲಿತರ ಮೇಲೆ ಯಾವ ಥರ ದೌರ್ಜನ್ಯ ನಡೀತದೆ ಅದಕ್ಕೆ ಇವತ್ತು ನಿಮ್ಮ ಮಾಧ್ಯಮದ ಮುಖಾಂತರನೇ ನಮ್ಮ ಪೊಲೀಸ್ ಇಲಾಖೆನೇ ಸಾಕ್ಷಿಯಾಗಿದೆ ದಯಮಾಡಿ ಹೇಳ್ತೀನಿ ಇದು ಸುಮಾರು ಆರ್ ಡಿ ಪಿ ಆರಿಂದ ತಂದಂಥ ಅನುದಾನ ನಾಲ್ಕು ವರ್ಷದಿಂದ ಇದಕ್ಕೆ ಅನುದಾನನ ಹಾಕಿ ರೆಡಿ ಮಾಡಬೇಕು ಅಂತ ಹೇಳಿ ಮಾಡಿದ್ದಾರೆ ಹಾಗೆ ಪಂಚಾಯಿತಿ ಅನುದಾನವೂ ಸಹ ಇಲ್ಲಿ ಹಾಕಿದ್ದಾರೆ ಈ ಆ ಜಾಗನೆಲ್ಲ ಇವತ್ತು ಜೆ ಸಿ ಬಿ ತಂದು ಒತ್ತುವರೆ ಎಲ್ಲ ನೆಲಸಮ ಮಾಡಿ ಇವತ್ತು ಜಾಗನ ಪೂರ್ಣ ನೆಲಸಮ ಮಾಡಿದ್ದಾರೆ ಅದೇ ರೀತಿ ಇವತ್ತು ದಲಿತರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಹಾಗೆ ಜಾತಿ ನಿಂದನೆ ಮಾತಿನ ಮಾತಾಡಿದ್ದಾರೆ ಅಕ್ರಮವಾಗಿ ಇವತ್ತು ಜಮೀನ ಒತ್ತುವರಿ ಮಾಡೋಕ್ಕೆ ಬಂದಿದ್ದಾರೆ ದಯಮಾಡಿ ಇವತ್ತು ನಾವು ದಲಿತರ ಪರವಾಗಿ ನ್ಯಾಯ ಕೊಡಿಸೋಂಥ ನಿಟ್ಟಿನಲ್ಲಿ ಯಾವುದೇ ಜಾಗದಲ್ಲಾದರೂ ಆದರೂ ಒನ್ನೇ ಆದರೂ ಆ ಜಾಗದಲ್ಲಿ ನಾವು ಇರ್ತೀವಿ ನಮ್ಮ ಸಂಘಟನೆ ಇರ್ತದೆ ಅದೇ ರೀತಿ ಇವತ್ತು ನಮ್ಮ ಪೊಲೀಸ್ ಇಲಾಖೆ ನಮಗೆ ರಕ್ಷಣೆ ಕೊಟ್ಟಿದೆ ಹಾಗೆ ಇವತ್ತು ನಮ್ಮ ಇಲ್ಲಿರೋಂಥ ಸಮಾಜ ಮುಖಂಡರುಗಳು ಇವತ್ತು ದಲಿತರ ಪರವಾಗಿ ಬಂದು ನಮಗೆ ಒಳ್ಳೆಯ ವಿಚಾರದಲ್ಲಿ ನಿಂತಿದ್ದಾರೆ ನಾವು ಒಂದಡಿ ಜಾಗ ಬಿಡಲ್ಲ ಒಂದಡಿ ಜಾಗ ಬಿಡಲ್ಲ ರೀ ಅದೇ ರೀತಿ ಇವತ್ತು ನಮ್ಮ ತಾಲೂಕು ಆಡಳಿತ ಏನು ಮಾಡಿದೆ ಈ ಜಾಗನ ಸರಿಪಡಿಸಿ ದಲಿತರಿಗೆ ನ್ಯಾಯ ಕೊಡಿಸಿ ಅಂತ ಹೇಳಿದ್ರೆ ಇಲ್ಲ ಸಲ್ಲದ ಸೊಬಬು ಹೇಳಿ ಅಲ್ಲಿರುವಂಥ ಹೋಗಿ ಸರ್ವೆ ಮಾಡುವಂಥ ಕೆಲಸ ಮಾಡ್ತಿದ್ದೆ ದಯಮಾಡಿ ನಮ್ಮ ತಾಲೂಕು ಆಡಳಿತ ಎಚ್ಚೆತ್ಕೊಬೇಕು ಇಲ್ಲಾಂದರೆ ದೊಡ್ಡ ಮಟ್ಟದ ಹೋರಾಟ ಆಗ್ತದೆ ದೊಡ್ಡ ಮಟ್ಟದ ಪ್ರತಿಭಟನೆ ಆಗ್ತದೆ ಇಡೀ ರಾಜ್ಯಾದ್ಯಂತ ದಲಿತ ಪರ ಸಂಘಟನೆಗಳು ನಿಮ್ಮ ತಾಲೂಕು ಆಡಳಿತ ಮುಂದೆ ಮುಂದೆ ಬಂದು ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ ಇದು ನಿಮ್ಗೆ ಎಚ್ಚರಿಕೆ ದಯಮಾಡಿ ನಮ್ಮ ದಲಿತರ ಜಾಗನ ಈ ಕೂಡಲೇ ಬಿಟ್ಟು ನೀವು ತೊಲಗಿ ತೊಲಗಲಿಲ್ಲ ಅಂತಂದರೆ ನಿಮಗೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಾಗ್ತದೆ ನಮ್ಮ ಜಾಗಕ್ಕೆ ನಿಮ್ಮನ್ನು ಸೇರಿಸಲ್ಲ ನಾವು ನಮ್ಮ ತಾತನ ಮುತ್ತಾತ ಕಾಲದಿಂದ ಉಟ್ಕೊಂಡು ಬಂದಿರೋಂಥದ್ದು ಈ ಜಾಗನ ಸಹ ನಮಗೆ ಮುತ್ತಾತಗಿಂದ ಬುಗುರ್ಕುಮ್ ಜಾಗದಲ್ಲಿ ಕೊಟ್ಟಿರೋಂಥ ಜಾಗನ ನೀವು ವಶಪಡಿಸ್ಕೊಳ್ಳೋಕೆ ಬಂದಿದ್ದೀರಾ ಅಂತಂದರೆ ಇನ್ನು ಯಾವ ಮಟ್ಟಕ್ಕೆ ನಮ್ಮ ದಲಿತರ ಪರವಾಗಿ ದುನಿಯತ್ತಕ್ಕೆ ದೌರ್ಜನ್ಯ ಮಾಡೋಕ್ಕೆ ಬಂದಿದ್ದೀರ ನೀವು ಈ ಕೂಡಲೇ ಇದನ್ನು ಖಂಡಿಸ್ತೀವಿ ನಮ್ಮ ದಲಿತ ಪರ ಕಂಡ ಸಂಘಟನೆ ಖಂಡಿಸ್ತದೆ ಇದು ನಿಮಗೆ ಎಚ್ಚರಿಕೆ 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 ಸರ್ ನಮ್ಮದೇ ಜಾಗ ಇದು ನಾವತ್ತು ಭಾನುವಾರ ದಿವಸ ನಾವು ಎಲ್ಲ ಹೊರ್ಗಡೆ ಇದ್ದನ ಬರೋಷ್ಟು ಹೊಡೆದು ಇಷ್ಟು ಮಾಡಿ ನಾನು ಬಂದು ಕೇಳೋ ನನ್ನ ಒಡೆಯೇ ಶುರು ಮಾಡಿ ಇಷ್ಟೆಲ್ಲ ನನಗೆ ಅನ್ಯಾಯ ಮಾಡೋದು ಸರ್ ನಮ್ಮ ಜಾಗನೇ ಒತ್ತುವೇರಿ ಮಾಡಿ ಇಷ್ಟು ನೋವು ಕೊಟ್ಟು ನಮ್ಮ ಜಾತಿ ಅತಿ ಎತ್ತಾಗ್ತಾರೆ ಇನ್ನು ಯಾವನೂ ಕೇಳೋಕ್ಕೆ ಅಂತ ಕೇಳ್ತಾರೆ ಇವೆಲ್ಲ ಮಾಡ್ಬಾರ್ದು ಸರ್ ಜಾಗ ನಂದೇ ಸಾರಿಂದ ಒಡೆಯಾದ್ರೂ ಬೇಗ ಯಾರು ಎಲ್ಲರೂ ಇದ್ರು ಕೇಳಿ ಎಲ್ಲರಿಗೂ ಒಳ್ಳೇದು ಮಾಡಿದ್ದೀನಿ ನಾನು ಕೆಟ್ಟದಂತೂ ಮಾಡಿಲ್ಲ ಆ ಕಾರಣಕ್ಕೂ ಮಾಡಿಲ್ಲ ಇಲ್ಲಿ ಇಲ್ಲಿಂದ ಹಿಡಿದು ಹೊಸಡೆವರೆಗೂ ನಮ್ಮ ನಾವು ಒಳ್ಳೆಯದೇ ಮಾಡಿದ್ವಿ ಆ ಫಸ್ಟ್ ಒಂದು ಯಾರೂ ಮುಂದಕ್ಕು ಬರ ಜಾಗಿರಲಿಲ್ಲ ಶೇಕಡಕ್ಕೆ ಜಾಗ ಜಾಗಿರಲಿಲ್ಲ ಜಲ್ಲಿ ರೋಡ್ ಮಾಡಿಸೋ ಮಟ್ಟಕ್ಕೂ ನಾನು ಇರ್ತದಿದ್ದು ಇವನ್ನೆಲ್ಲ ನಮ್ಮದೇ ಜಾಗ ಬಿಟ್ಟು ಅಂದರೆ ನಮ್ಮದೇ ಜಾಗ ಇಷ್ಟೆಲ್ಲ ಮಾಡಿದ ಇಷ್ಟು ತೊಂದರೆ ಕೊಡ್ತಾವೆ ನೋಡಿ ಸರ್ ರಸ್ತೆಗೆ ರಕ್ತದಲ್ಲಿ ನನ್ನ ಜಾಗದಾಗಿದ್ದೀನಿ ಸುಮಾರು ಸಹ ಅಂದರೆ ಒಂದು ಐವತ್ತು ವರ್ಷ ಮೇಲೆ ನಾನು ಇನ್ನೂ ಅವಾಗ ಒಂದು ಎಂಟು ಹತ್ತು ವರ್ಷ ಇರಬೇಕು ಅವಾಗ ಆವಾಗ ಬಿಟ್ಟರೆ ಜಾಡಿದು ಅವತ್ತೆ ನಮ್ಮ ಜಾಗ ಬರಬೇಕಿಲ್ಲಿ ಅವ್ರು ಕೊಂಡ್ಕೊಂಡ್ರೆ ಜಾಗ ಅಂತ ಜಮೀನು ಕೊಟ್ಟರೆ ದೊಡ್ಡ ನಮ್ಮ ಪರೇನೆ ಬೇರೆ ಜಾಗನ ಅಲ್ಲ ಅದು ಅದೇನು ಜನರಲ್ ಜಾಗ ಅಲ್ಲ ಅದು ಎಸ್ ಸಿ ಜಾಗನೇ ಮಾಡಿಸಿರ್ಲಿಲ್ಲ ಮಾಡ್ಸಿರ್ಲಿಲ್ಲ ಆಮ್ಯಾಗ ತಾಂಡ ಆಮೇಲೆ ಸರ್ವೆ ಮಾಡಿಸಿ ಪೋಡಿ ಮಾಡಿಸಿ ಏನೇನು ಮಾಡಿ ಎರಡು ಪೋಡಿ ಮಾಡಿ ಐದು ಪೋಡಿ ಮಾಡಿ ಏನೋ ದ್ವಾನ ಮಾಡಿಬಿಟ್ಟವ್ರೆ ಇದು ಮಾಡ್ಬೋದಾ ನಾವು ಇಷ್ಟು ನಮಗೆ ರೋಡ್ ಬೇಕು ನಮ್ಮ ಜಮೀನು ಎಷ್ಟು ಅಷ್ಟು ಬೇಕು ಹೆಸರು ತೊರೆಯಪ್ಪ ವಲಸಿಗರು ಕಾಮಾಕ್ಷಿ ಬಂದು ಇವತ್ತು ನಮ್ಮ ಸರ್ಕಾರಿ ರಸ್ತೆನ ಒಡೆದಾಕಿ ಅವರಲ್ಲಿರೋ ಜಾಗನ ಒತ್ತುವರಿ ಮಾಡ್ಕೊಂಡು ಮಾಡ್ಕೊಂಡು ಇವತ್ತು ನಮ್ಮ ದಲಿತರಿಗೆ ಅನ್ಯಾಯ ಮಾಡ್ತಾರೆ ನಮ್ಮ ಪೊಲೀಸ್ ಇಲಾಖೆ ಬಂದಿದೆ ನಮ್ಮ ರಕ್ಷಣೆಗೆ ಹಾಗೆ ನಮ್ಮ ಮುಖಂಡರುಗಳು ಇವತ್ತು ಬಂದಿದ್ದಾರೆ ನಮ್ಮ ದಲಿತರ ರಕ್ಷಣೆಗೆ ದಯಮಾಡಿ ಇವತ್ತು ಸರ್ಕಾರ ಕೇಳೋದಿಷ್ಟ ನಾವು ಇವತ್ತು ನಮ್ಮ ಸರ್ಕಾರ ದಲಿತರ ಪರವಾಗಿದೆ ಅಂತ ಹೇಳ್ತಾ ಇದೆ ಆ ಸರ್ಕಾರನ ದಯಮಾಡಿ ಇವತ್ತು ನಮ್ಮ ದಲಿತರ ಪರವಾಗಿರಂತ ರಕ್ಷಣೆ ಕೊಡಬೇಕು ನಮ್ಮ ಪೊಲೀಸ್ ಇಲಾಖೆ ನಮ್ಮ ರಕ್ಷಣೆಗೆ ಬಂದಿದೆ ದಯಮಾಡಿ ಸರ್ಕಾರ ಅವ್ರದ್ದು ಏನಾದ್ರು ಜಾಗನ ಸರ್ಕ ಅರ್ಜಿ ಬರ್ಕೊಂಡು ಅವ್ರ್ ಏನಾದ್ರು ಒತ್ತುವರಿ ಮಾಡ್ಕೊಂಡಿರೋದಕ್ಕೆ ಸರ್ಕಾರಿ ಮಾಡ್ಕೊಂಡಿರೋದಕ್ಕೆ ಅವ್ರ ಹಣ ಅಲ್ಲಿ ತಗೊಳ್ಳಿ ಆದ್ರೆ ನಮ್ಮ ದಲಿತರ ಜಾಗನ ಒತ್ತುವರಿ ಮಾಡ್ಕೊಂಡು ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡು ಇವರು ರಸ್ತೆ ಮಾಡ್ಕೊಂಡು ಹೋತವ್ರೆ ಅಂತಂದ್ರೆ ಇವತ್ತು ದೊಡ್ಡ ಮಟ್ಟಕ್ಕೆ ಅವರು ರಸ್ತೆ ನೋಡಿ ನಮ್ಮ ಮಾಧ್ಯಮ ಸರ್ಕಾರಿ ರಸ್ತೆನ ಹೊಡೆದಾಕಿದಾರೆ ದಯಮಾಡಿ ಅವ್ರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ ಹಾಗೆ ಅವ್ರನ್ನ ಕಾನೂನು ರೀತಿ ಶಿಕ್ಷೆ ಪಡಿಸ್ಬೇಕು ಇದು ನಮ್ಮ ಮಾಧ್ಯಮ ಮುಖಾಂತರ ನಮ್ಮ ದಲಿತರ ಪರವಾಗಿ ನಾವು ಕೇಳ್ಕೊಂತ ಇದೀವಿ ಸ್ವಾಮಿ